50 ವರ್ಷಗಳ ಇತಿಹಾಸದ ಸಮೇತನಹಳ್ಳಿ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ 3ನೇ ಶನಿವಾರದ ಅಂಗವಾಗಿ ಬೆಣ್ಣೆ ಅಲಂಕಾರದಲ್ಲಿ ವಿಶೇಷ ಪೂಜೆ, ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮದಲ್ಲಿ 50 ವರ್ಷಗಳ ಹಿಂದೆ ಹುತ್ತದ ರೂಪದಲ್ಲಿ ನೆಲೆಸಿದ್ದು, ನಂತರ ಪುಟ್ಟ ಗುಡಿಯ ಆಕಾರದಲ್ಲಿದ್ದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ಇದು ಬೃಹತ್ ದೇವಾಲಯವಾಗಿ ಬೆಳೆದಿದ್ದು ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಇನ್ನು ಪ್ರತಿ ಶನಿವಾರ ವಿಶೇಷ ಪೂಜೆ, ಅನ್ನದಾನ ಇದ್ದು, ಶ್ರಾವಣ ಮಾಸದಲ್ಲೂ ವಿಶೇಷ ಪೂಜೆ, ಒಂದೊಂದು ಶನಿವಾರ ಒಂದೊಂದು ರೀತಿಯ ಅಲಂಕಾರಗಳ ಮುಖಾಂತರವಾಗಿ ಸ್ವಾಮಿಯನ್ನು ಸಿಂಗರಿಸಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಶ್ರಾವಣ ಶನಿವಾರದ ಮೂರನೆಯ ವಾರದ ಅಂಗವಾಗಿ ಇಂದು ಹೋಮ ಹವನಾದಿ ಕಾರ್ಯಕ್ರಮಗಳನ್ನು ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಂಡಿದ್ದು ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿದೆ. ಇನ್ನು ಈ ದೇವಾಲಯದಲ್ಲಿ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಅವರೆಲ್ಲ ಕೋರಿಕೆಗಳು ಈಡೇರುತ್ತದೆ ಎಂಬ ನಂಬಿಕೆಯು ಕೂಡ ಇದ್ದು, ಅದರಂತೆ ಇಂದು ಸಾವಿರಾರು ಭಕ್ತಾದಿಗಳು ಬೆಳಗಿನ ಜಾವ 6 ಗಂಟೆಯಿಂದಲೇ ದೇವರ ದರ್ಶನವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿದ್ದಾರೆ. ಇನ್ನು ಈ ದೇವಾಲಯಕ್ಕೆ ಬರುವ ಭಕ್ತಾದಿಗಳಾದ ಕೃಷ್ಣಮೂರ್ತಿ ಮತ್ತು ಮೋಹನ್ ಲಾಲ್ ಅವರು ಮಾತನಾಡಿ, ನಾವು ಹಲವಾರು ವರ್ಷಗಳಿಂದ ಈ ದೇವಾಲಯಕ್ಕೆ ಬರುತ್ತಿದ್ದು, ಈ ದೇವಸ್ಥಾನಕ್ಕೆ ಬರುವ ಮುಂಚೆ ನಮಗೆ ತೀರಾ ಸಮಸ್ಯೆಗಳಿದ್ದು ತುಂಬ ಕಷ್ಟಗಳನ್ನು ಎದುರಿಸುತ್ತಿದ್ದೆವು. ಈ ಸ್ವಾಮಿಯನ್ನು ನಂಬಿ ಇಲ್ಲಿಗೆ ಬಂದ ಮೇಲೆ ನಮ್ಮೆಲ್ಲ ಕಷ್ಟಗಳು ಪರಿಹಾರವಾಗಿ ನಾವು ನೆಮ್ಮದಿಯಿಂದಿದ್ದು, ಇಲ್ಲಿಗೆ ಯಾರೇ ಬಂದರೂ ಕೂಡ ಪರಮಾತ್ಮನು ಅವರ ಕೈಯನ್ನು ಬಿಡುವುದಿಲ್ಲ ಎಂಬುದಾಗಿ ಹೇಳುತ್ತಾರೆ.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ಇಲ್ಲಿ ನಾಗೊಂಡಳ್ಳಿಯಿಂದ ಬರ್ತಿದ್ರಿ. ನಾವು ಸುಮಾರು ಒಂದು 25 ವರ್ಷದಿಂದ ಬರ್ತಾ ಇದ್ದೀರಿ. ಆದರೆ ನಮ್ಮ ತಂದೆ ತಬಲಾ ಭೈರಪ್ಪ ಅಂತ, ಇದು ಮೂಲ ನಮ್ಮ ಮುನಿಮಾರಪ್ಪಣ್ಣ ಅಂತ. ಅವರು ನಮ್ಮ ತಂದೆ ಇಬ್ಬರು, ಅವರು ಮುನಿಮಾರಪ್ಪಣ್ಣವರು ಹರಕತೆ ಮಾಡೋರು, ನಮ್ಮ ತಂದೆ ತಬಲಾ ಬಾರಿಸೋರು. ಅವತ್ತಿನಿಂದ ಬರ್ತಾ ಇದ್ದೀರಿ. ಈ ಶನಿಮಾತ್ಮನ ವಿಶೇಷ ಏನು ಅಂತಂದರೆ, ಸುಮಾರು 40-50 ವರ್ಷ ತನಕ ಇದೆ. 10 ವರ್ಷದ 30 ವರ್ಷ ಆದಮೇಲೆ ಇಲ್ಲಿ ದೇವಸ್ಥಾನ ಕಟ್ಟಿದ್ರು. ಆದರೆ ವಿಶೇಷವಾದ ಒಂದು ಶಕ್ತಿ ಇದೆ ಇದರಲ್ಲಿ. ಅದರಲ್ಲಿ ನಾನು ಒಬ್ಬನು. ಪ್ರತಿ ಶನಿವಾರ ಏನೇ ಕೆಲಸ ಇದ್ರೂ ಕೂಡ ತಪ್ಪದೇ ಬಂದು ಹೋಗ್ತೀನಿ. ಅದರಲ್ಲೂ ವಿಶೇಷವಾಗಿ ಶ್ರಾವಣ ಶನಿವಾರದಲ್ಲಿ ಒಂದೊಂದು ವಾರ ಒಂದೊಂದು ವಿಶೇಷವಾದ ಅಲಂಕಾರ ಮಾಡ್ತಾರೆ. ಪ್ರತಿ ಶನಿವಾರ ಅನ್ನದಾನ ಇರ್ತದೆ. ಭಕ್ತಾದಿಗಳು ಬಂದು ಈ ದೇವಸ್ಥಾನಕ್ಕೆ ಬಂದು ಈ ಸ್ವಾಮಿಗೆ ಕೃಪೆ ಪ್ರಾರ್ಥನೆ ಆಗಬೇಕಂದು ಪ್ರಾರ್ಥಿಸ್ಕೊಳ್ತೇನೆ. ಇಲ್ಲೊಂದು ವಿಶೇಷವಾದ ಶಕ್ತಿ ಇದೆ. ಈ ಸ್ವಾಮಿ ಹತ್ರ ಭಕ್ತಿಯಿಂದ ಏನೇ ಕೇಳ್ಕೊಂಡ್ರು ಕೂಡ ನೆರವೇರ್ತದೆ. ಅದಕ್ಕೆ ನಾನೇ ಸಾಕ್ಷಿ. ಯಾಕಂದರೆ ನಾನು ಏನು ಬೇಡಿಕೆ ಇಟ್ಟರೆ ಕೂಡ ಈ ಪರಮಾತ್ಮನು ಬಗೆಹರಿಸ್ತಾನೆ. ಏನೇ ನಿಮ್ಮದು ಬೇಡಿಕೆ ಇದ್ದರೆ ಕೂಡ ಇಲ್ಲಿ ಬಂದು ಪ್ರಾರ್ಥಿಸ್ಕೊಂಡ್ರೆ ಆ ದೇವರು ನಡೆಸ್ಕೊಡ್ತಾನೆ. ದಯವಿಟ್ಟು ಎಲ್ಲರೂ ಈ ಶನಿದೇವರ ಕೃಪಾ ಪಾತ್ರಕ್ಕೆ ಪ್ರಾರ್ಥರಾಗಬೇಕು.
ಲಾಲ್ ಅಂತ ಕಾಡುಗೋಡಿಯಿಂದ ಬಂದಿರೋದು. ಆ್ಯಕ್ಚುಲಿ ಒಂದು 4 ವರ್ಷದಿಂದ ತುಂಬಾ ಕಷ್ಟ ಇತ್ತು, ಹೇಳ್ಕೊಳಕ್ಕಾಗಲ್ಲ. ಯಾರೋ ಹೇಳಿದ್ರು ಈ ಥರ ಇಲ್ಲಿ ಬನ್ನಿ ಎಲ್ಲ ಒಳ್ಳೇದಾಗುತ್ತೆ ಅಂತ. ನಾವು ಬಂದಿದ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಕೆಲಸ ಆಗ್ತಾನೆ ಇದೆ, ಯಾವುದು ನಿಂತಿಲ್ಲ. ನಾವು ಹೇಳ್ಕೊಂಡಿದ್ದ ಕೆಲಸ 100% ಸಕ್ಸಸ್.
ಪ್ರತಿ ಶನಿವಾರ ಇಲ್ಲಿ ಪೂಜೆ ಇರುತ್ತೆ, ಅನ್ನದಾನ ಇರುತ್ತೆ, ಮತ್ತು ಒಳ್ಳೆ ಗ್ರ್ಯಾಂಡಾಗಿ ವರ್ಷಕ್ಕೊಂದ್ಸಲ ಜಾತ್ರೆ ಇರುತ್ತೆ, ರಥೋತ್ಸವ ಇರುತ್ತೆ. 100% ಸತ್ಯ. ಯಾರೇ ಬರ್ಬೋದು, ಅವ್ರಿಗೆಲ್ಲ ಕಷ್ಟ ಪರಿಹಾರ ಆಗುತ್ತೆ.